ಕಾರ್ಬೋಹೈಡ್ರೇಟ್ಗಳನ್ನ ಅತಿಯಾಗಿ ಸೇವನೆ ಮಾಡೋದ್ರಿಂದ ತೂಕ ಹೆಚ್ಚಾಗತ್ತೆ ಅಂತ ನಮ್ಮೆಲ್ಲರಿಗೂ ಗೊತ್ತು. ಸಣ್ಣ ಆಗ್ಬೇಕು, ಆದ್ರೆ ಹೇಗೆ ಅಂತ ನೀವು ಯೋಚಿಸ್ತಾ ಇದ್ರೆ ಈ ವಿಡಿಯೋ ನಿಮ್ಗಾಗಿ. ಕ್ಯಾಲೋರಿ ಡೆಫಿಸಿಟ್ ಇದ್ದು ಗುಡ್ ಫ್ಯಾಟ್ ಹಾಗೆ ಅತಿ ಹೆಚ್ಚಿನ ಫೈಬರ್ ಮತ್ತೆ ಪ್ರೋಟೀನ್ ತುಂಬಿರುವಂತಹ ಆಹಾರ ಸೇವನೆಯಿಂದಾಗಿ ತೂಕವನ್ನ ಕಡಿಮೆ ಮಾಡಿಕೊಳ್ಳುವಂತಹ ನಿಮ್ಮ ಪ್ರಯತ್ನವನ್ನ ನೀವು ಜಾರಿಗೆ ತರಬಹುದು. ಇನ್ನು ಫೈಬರ್ ನಮ್ಮ ದೇಹಕ್ಕೆ ಯಾಕೆ ಬೇಕು ಅಂದ್ರೆ ಇದು ಜೀರ್ಣಕ್ರಿಯೆಯನ್ನ ನಿಧಾನಗೊಳಿಸುತ್ತೆ, ಹಾಗೆ ರಕ್ತದಲ್ಲಿರುವಂತಹ ಸಕ್ಕರೆ ಮಟ್ಟವನ್ನ ಸ್ಥಿರಗೊಳಿಸುತ್ತೆ. ಜೊತೆಗೆ ಅನಾರೋಗ್ಯಕರವಾಗಿರುವಂತಹ ಆಹಾರಗಳನ್ನ ಸೇವಿಸಬೇಕಾಗಿರುವಂತಹ ಕಡು ಬಯಕೆಯನ್ನ ತಡೆಯುತ್ತೆ. ಇದಲ್ಲದೆ ಕರುಳಿನ ಬ್ಯಾಕ್ಟೀರಿಯಾವನ್ನ ಇದು ಬೆಂಬಲಿಸುತ್ತೆ, ಹಾಗೆ ಕರುಳಿನ ಆರೋಗ್ಯವನ್ನ ಸುಧಾರಿಸುತ್ತೆ. ಜೊತೆಗೆ ಕೊಬ್ಬು ಮತ್ತೆ ಕ್ಯಾಲೋರಿಯನ್ನ ಹೀರಿಕೊಳ್ಳುವಂತಹ ಪ್ರಮಾಣವನ್ನ ಕಡಿಮೆ ಮಾಡುತ್ತೆ. ಹಾಗಾದ್ರೆ ಇವಾಗ ನಾವು ತೂಕವನ್ನ ಕಡಿಮೆ ಮಾಡಿಕೊಳ್ಳೋದಕ್ಕೆ ಸಹಾಯ ಮಾಡುವಂತಹ 6 ಫೈಬರ್ ಯುಕ್ತ ಆಹಾರಗಳ ಬಗ್ಗೆ ತಿಳಿಯೋಣ. ಮೊದಲನೇದು ಧಾನ್ಯಗಳು. ಧಾನ್ಯಗಳಲ್ಲಿ 3 ಭಾಗ ಇರುತ್ತೆ. ಮೊದಲನೇದು ಸೂಕ್ಷ್ಮಾಣು, ಅಂದ್ರೆ ಇದರಲ್ಲಿ ಪೋಷಕಾಂಶಗಳಿರುತ್ತೆ. ಇನ್ನು ಹೊಟ್ಟು ಅಂದ್ರೆ ಹೊರಭಾಗ, ಇದರಲ್ಲಿ ಹೆಚ್ಚಿನ ಫೈಬರ್ ಅಂಶ ಇರುತ್ತೆ. ಹಾಗೆ ಮಧ್ಯದ ಭಾಗದಲ್ಲಿ ಎಂಡೋಸ್ಪರ್ಮ್ಸ್ ಇರುತ್ತೆ, ಅಂದ್ರೆ ಇದರಲ್ಲಿ ಹೆಚ್ಚಿನ ಪ್ರೋಟೀನ್ ಅಂಶ ಇರುತ್ತೆ. ಆದ್ರೆ ಆಹಾರವನ್ನ ಸಂಸ್ಕರಿಸಿದ ಮೇಲೆ ಇವೆಲ್ಲ ಅಂಶಗಳು ನಷ್ಟ ಆಗುತ್ತೆ. ಹಾಗಾಗಿ ಸಂಸ್ಕರಿಸದೇ ಇರುವಂತಹ ರಾಗಿ, ಗೋಧಿ, ಕ್ವಿನೋವಾ, ಓಟ್ಸ್ ಹಾಗೆ ಬ್ರೌನ್ ರೈಸ್ ಗಳನ್ನ ಸೇವಿಸಿ ಅಂತ ತಜ್ಞರು ಸಲಹೆ ನೀಡ್ತಾರೆ. ತರಕಾರಿಗಳು. ತರಕಾರಿಗಳಲ್ಲಿ ಫೈಟೋನ್ಯೂಟ್ರಿಯೆಂಟ್ಸ್ ಇರುತ್ತೆ. ಇದು ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ನಿಮ್ಮ ದೇಹದಲ್ಲಿ ಆಕ್ಸಿಡೇಟಿವ್ ಒತ್ತಡವನ್ನ ಹೆಚ್ಚಿಸುವಂತಹ ಸ್ವತಂತ್ರ ರಾಡಿಕಲ್ಗಳ ವಿರುದ್ಧ ಹೋರಾಡುತ್ತೆ. ಕೋಸುಗೆಡ್ಡೆ, ಹೂಕೋಸು, ಬೆಲ್ ಪೆಪ್ಪರ್, ಸೊಪ್ಪುಗಳು ಇವುಗಳನ್ನೆಲ್ಲ ಅಧಿಕವಾಗಿ ನೀವು ಸೇವಿಸಬಹುದು. ಫೈಬರ್ ಮತ್ತು ಪ್ರೋಟೀನ್ ಭರಿತವಾಗಿರುವಂತಹ ಹಣ್ಣುಗಳು, ಸೇಬು, ರಾಸ್ಬೆರೀಸ್, ಬ್ಲಾಕ್ ಬೆರೀಸ್, ಪೇರಳೆ ಈ ರೀತಿಯ ಹಣ್ಣುಗಳಲ್ಲಿ ಅತಿ ಹೆಚ್ಚಿನ ಫೈಬರ್ ಅಂಶ ಇರುತ್ತೆ. ಜೊತೆಗೆ ಇದು ನಿಮ್ಮ ತೂಕವನ್ನ ಕಡಿಮೆ ಮಾಡ್ಕೊಳ್ಳೋದ್ರಲ್ಲಿ ಸಹಾಯ ಮಾಡುತ್ತೆ. ಹಣ್ಣುಗಳಲ್ಲಿ ನೈಸರ್ಗಿಕವಾಗಿ ಶುಗರ್ ಅಂಶ ಇದ್ರೂ ಕೂಡ ಅದರಲ್ಲಿರುವಂತಹ ಫೈಬರ್ ಅಂಶ ಶುಗರ್ ಸ್ಪೈಕ್ ಆಗದೆ ಇರೋ ಹಾಗೆ ತಡೆಯುತ್ತೆ. ಪರಿಣಾಮಕಾರಿಯಾಗಿ ತೂಕ ನಿರ್ವಹಣೆ ಮಾಡಬೇಕು ಅಂದ್ರೆ ನೀವು ಸೇವಿಸುವಂತಹ ಹಣ್ಣಿನ ಪ್ರಮಾಣವನ್ನ ಗಮನಿಸಿ ಅಂತ ತಜ್ಞರು ಹೇಳ್ತಾರೆ. ಜೊತೆಗೆ ಹಣ್ಣಿನ ರಸದ ಬದಲಾಗಿ ಹಣ್ಣನ್ನ ನೇರವಾಗಿ ಸೇವಿಸೋದು ಉತ್ತಮವಾಗಿರುವಂತಹ ಆಯ್ಕೆ. ದಾಲ್, ಬೀನ್ಸ್ ಹಾಗೆ ದ್ವಿದಳ ಧಾನ್ಯಗಳು, ಹೌದು, ಇವುಗಳೆಲ್ಲದರಲ್ಲೂ ಅತಿ ಹೆಚ್ಚಿನ ಫೈಬರ್ ಅಂಶ ಇರುತ್ತೆ. ಹಾಗಾಗಿ ನಿಮ್ಮ ಡಯಟ್ನ ಭಾಗವಾಗಿ ಇವುಗಳನ್ನೆಲ್ಲವನ್ನ ನೀವು ಸೇವಿಸಬಹುದು. ನಟ್ಸ್ ಮತ್ತೆ ಡ್ರೈ ಫ್ರೂಟ್ಸ್, ಬಾದಾಮಿ, ವಾಲ್ನಟ್, ಅಗಸೆ ಬೀಜಗಳು, ಸೂರ್ಯಕಾಂತಿ ಬೀಜಗಳು ಹೀಗೆ ಅನೇಕ ಡ್ರೈ ಫ್ರೂಟ್ಸ್ ಮತ್ತೆ ನಟ್ಸ್ಗಳಲ್ಲಿ ಸಾಕಷ್ಟು ಉತ್ತಮವಾಗಿರುವಂತಹ ಕೊಬ್ಬಿನ ಅಂಶ, ಫೈಬರ್ ಅಂಶ ಹಾಗೇನೆ ಒಮೆಗಾ-3 ಫ್ಯಾಟಿ ಆಸಿಡ್ಗಳು ಸಿಗುತ್ತೆ. ಹಾಗಾಗಿ ಇವುಗಳನ್ನು ಕೂಡ ನಿಮ್ಮ ಆಹಾರದಲ್ಲಿ ಸೇರಿಸಿಕೊಳ್ಳಬಹುದು. ಸಂಸ್ಕರಿಸಿದ ಆಹಾರದ ಬದಲಾಗಿ ಫೈಬರ್ ಯುಕ್ತ ಸ್ನಾಕ್ಸ್ ಗಳನ್ನ ನೀವು ತಿನ್ನಬಹುದು. ಉದಾಹರಣೆಗೆ ಪ್ಯಾಕ್ ಇರುವಂತಹ ಫುಡ್ಗಳ ಬದಲಾಗಿ ಮಖಾನ ಅಥವಾ ಪಾಪ್ಕಾರ್ನ್ಗಳನ್ನ ನೀವು ಸೇವಿಸಬಹುದು. ಆದ್ರೆ ಅದನ್ನ ತಯಾರಿಸುವಾಗ ಅತಿ ಹೆಚ್ಚಿನ ಸಕ್ಕರೆ, ಉಪ್ಪು ಹಾಗೆ ಬೆಣ್ಣೆಯನ್ನ ಸೇರಿಸಬಾರದು. ಇದಲ್ಲದೆ ನೀವು ಕ್ಯಾರೆಟ್, ಸೌತೆಕಾಯಿ, ಮೊಳಕೆ ಕಾಳುಗಳು ಇವುಗಳನ್ನ ಕೂಡ ನಿಮ್ಮ ಆಹಾರದ ಭಾಗವಾಗಿ ಸೇವಿಸಬಹುದು. ಯಾಕಂದ್ರೆ ಇವುಗಳಲ್ಲಿ ಫೈಬರ್ ಅಂಶ ಹೆಚ್ಚಾಗಿರುತ್ತೆ, ಹೊಟ್ಟೆ ಬೇಗ ತುಂಬಿದ ಹಾಗಾಗತ್ತೆ, ಹಾಗೆ ಅನಾವಶ್ಯಕ ಆಹಾರಗಳು ನಿಮ್ಮ ಹೊಟ್ಟೆಗೆ ಸೇರದಂತೆ ತಪ್ಪಿಸುತ್ತೆ. ನೀವು ಫೈಬರ್ ಯುಕ್ತ ಡಯಟ್ ಅನ್ನ ಮಾಡ್ತೀರಿ ಅಂತಾದ್ರೆ ಇಲ್ಲೊಂದಷ್ಟು ಎಚ್ಚರಿಕೆಯ ಮಾತಿದೆ. ನಿಮ್ಮ ಜೀರ್ಣಾಂಗ ವ್ಯವಸ್ಥೆ ಬದಲಾಗೋದಕ್ಕಾಗಿ ನೀವು ಫೈಬರ್ ಡಯಟ್ ಅನ್ನ ಹಂತ ಹಂತವಾಗಿ ಸೇರಿಸ್ಕೊಳ್ತಾ ಬರಬಹುದು ಅಂತ ತಜ್ಞ ಆಗಿರುವಂತಹ ಡಾಕ್ಟರ್ ಕೌಲ್ ಹೇಳ್ತಾರೆ. ಫೈಬರ್ ಡಯಟ್ ಅನ್ನ ಮಾಡ್ಬೇಕಾದ್ರೆ ಮಲಬದ್ಧತೆ ಆಗದೆ ಇರೋದನ್ನ ತಪ್ಪಿಸೋದಕ್ಕಾಗಿ ಹೆಚ್ಚಿನ ಪ್ರಮಾಣದ ನೀರನ್ನ ನೀವು ಸೇವಿಸಬೇಕು. ಒಂದ್ ವೇಳೆ ಗೊತ್ತಿಲ್ಲದೆ ಅತಿ ಹೆಚ್ಚಿನ ಪ್ರಮಾಣದ ಫೈಬರ್ ಅನ್ನ ನಿಮ್ಮ ಆಹಾರದಲ್ಲಿ ನೀವು ಸೇರಿಸ್ಕೊಂಡ್ರೆ ಬ್ಲೋಟಿಂಗ್, ಜೀರ್ಣಕಾರಿ ಸಮಸ್ಯೆ ಮುಂತಾದ ಸಮಸ್ಯೆಗಳು ಉಂಟಾಗಬಹುದು. ಒಂದು ವೇಳೆ ನಿರ್ದಿಷ್ಟವಾಗಿರುವಂತಹ ಆರೋಗ್ಯ ಸಂಬಂಧಿ ಸಮಸ್ಯೆಗಳಿದ್ರೆ ಈ ರೀತಿಯ ಡಯಟ್ ಅನ್ನ ಶುರು ಮಾಡೋದಕ್ಕಿಂತ ಮುಂಚೆ ತಜ್ಞರಾಗಿರುವಂತಹ ವೈದ್ಯರ ಬಳಿ ನೀವು ಮಾರ್ಗದರ್ಶನವನ್ನ ಪಡಿಬಹುದು. ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ಈ ರೀತಿಯ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada website ಅನ್ನ ನೋಡಿ. ಹಾಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ.